ಎಲ್ರಿಗೂ ನಮಸ್ಕಾರ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಬುಧ ದಶೆ ಮತ್ತು ಭುಕ್ತಿಗಳ ಬಗ್ಗೆ ತಿಳಿಸ್ಕೊಡಲಾಗಿತ್ತು. ಈ ಒಂದು ವಿಡಿಯೋದಲ್ಲಿ ಗುರು ದಶೆ ಮತ್ತು ಭುಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಗುರು ದಶೆ ಅಂತಕ್ಕಂಥದ್ದು ಒಂದು ಜಾತಕದಲ್ಲಿ 16 ವರ್ಷಗಳ ಕಾಲ ಇರತ್ತೆ. ನಾವೆಲ್ಲ ಕೇಳಿರ್ತೀವಿ, ಹರ ಮುನಿದರೂ ಗುರು ಕಾಯುವನು, ಈ ಮಾತನ್ನ ಕೇಳೇ ಇರ್ತೀವಿ. ಏನಪ್ಪ ಇದರ ಅರ್ಥ ಅಂತ ಹೇಳಿದ್ರೆ, ನಾವು ಏನಾದ್ರೂ ತಪ್ಪುಗಳನ್ನ ಮಾಡಿದಾಗ ಭಗವಂತ ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರೂ ಸಹ ನಮ್ಮ ತಪ್ಪುಗಳನ್ನ ನಾವು ಒಬ್ಬ ಗುರುವಿನ ಮುಂದೆ ಹೇಳ್ಕೊಂಡಾಗ ಆ ಗುರು ನಮ್ಮ ತಪ್ಪುಗಳಿಗೆ ಸರಿಯಾದ ಪರೀಕ್ಷೆಗಳನ್ನ ನೀಡಿ ಆ ಪರೀಕ್ಷೆಯಲ್ಲಿ ನಾವು ಯಾವ ರೀತಿ ಪಾಸ್ ಆಗ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನಕ್ಕೆ ಶುಭ ಅಶುಭ ಫಲಗಳನ್ನ ನೀಡ್ತಾರೆ ಅನ್ನೋದಾಗಿರತ್ತೆ. ಸೊ ಶುಭ ಅಶುಭ ಫಲಗಳನ್ನ ನೀಡಿ ನಮ್ಮನ್ನ ಒಂದು ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಒಂದು ಮಾರ್ಗದರ್ಶನವನ್ನ ತೋರಿಸ್ತಾರೆ ಅಂತ ಆಗಿರತ್ತೆ. ಸೊ ಈ ಒಂದು ಶುಭ ಅಶುಭ ಘಟನೆಗಳು ನಮ್ಮ ಜೀವನದಲ್ಲಿ ಯಾವ ರೀತಿ ಬರತ್ತೆ, ಈ ಗುರು ದಶೆ ಬಂದಾಗ ನಮ್ಗೆ ಶುಭ ಫಲಗಳು ಯಾವಾಗ ಸಿಗತ್ತೆ, ಅಶುಭ ಫಲಗಳು ಯಾವಾಗ ಸಿಗತ್ತೆ, ಇವನ್ನ ಹೇಗಪ್ಪ ತಿಳ್ಕೋಬೇಕು ಅಂತ ಹೇಳಿದ್ರೆ, ಈ 16 ವರ್ಷದಲ್ಲಿ ಬರ್ತಕ್ಕಂತಹ ಗುರುದಶೆಯ ಒಳಗಡೆ ಬರುವ ಇತರೆ ಗ್ರಹಗಳ ಭುಕ್ತಿಗಳ ಸಹಾಯದಿಂದ ನಾವು ಈ ಒಂದು ಶುಭ ಅಶುಭ ಘಟನೆಗಳನ್ನ ತಿಳ್ಕೊಳ್ಬಹುದು. ಈ ಶುಭ ಅಶುಭ ಘಟನೆಗಳ ಬಗ್ಗೆ ತಿಳಿಸಿಕೊಡುವ ಇತರೆ ಗ್ರಹಗಳ ಭುಕ್ತಿಗಳನ್ನ ನಾವು ನೋಡೋದಾದ್ರೆ, ಮೊದಲನೆಯದಾಗಿ
ಗುರುದಶೆ ಗುರುಭುಕ್ತಿ. ಈ ಒಂದು ದಶಾಭುಕ್ತಿಯ ಸಮಯದಲ್ಲಿ ನೀವು ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಾಗಿ ನೀವು ತೊಡಕೊಳ್ತೀರಾ. ಜೀವನದಲ್ಲಿ ಎಂಥದ್ದೇ ಸಂದರ್ಭಗಳು ಬಂದರೂ ಸಹ ನೀವು ಅದೆಲ್ಲದನ್ನು ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ನೋಡ್ತಾ ಹೋಗ್ತೀರಾ. ಎಷ್ಟು ಕಷ್ಟಗಳು ಬಂದ್ರೂ ಸಹ ಆಗೋದೆಲ್ಲ ಆಗಲಿ, ಗುರು ಏನೋ ಒಂದು ದಾರಿ ತೋರಿಸ್ತಾನೆ ಎಂಬ ಒಂದು ಅಚಲವಾದ ನಂಬಿಕೆ ನಿಮ್ಮಲ್ಲಿ ಇರುತ್ತೆ. ಆ ಒಂದು ಅಚಲ ನಂಬಿಕೆಯೇ ನಿಮ್ಮನ್ನು ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ಎತ್ತರಕ್ಕೆ ಕೊಂಡೊಯ್ದು ಸಮಾಜದಲ್ಲಿ ಒಂದು ಗೌರವ ಸ್ಥಾನಮಾನವನ್ನು ತಂದುಕೊಡುತ್ತೆ. ಆಮೇಲೆ ಯಾವುದೇ ಒಂದು ವೃತ್ತಿ ಕ್ಷೇತ್ರದಲ್ಲಾದರೂ ಸಹ ಇರ್ಬೋದು, ನೀವು ಆ ಒಂದು ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ನಾಲೆಡ್ಜನ್ನು ನೀವು ಈ ಒಂದು ದಶಾಭುಕ್ತಿಯಲ್ಲಿ ಪಡೆದುಕೊಳ್ತೀರಾ. ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಗೊತ್ತಿರುವಂತಹ ಯಾರಾದರೂ ಒಬ್ಬರು ಹಿರಿಕರು ಬಂದು ನಿಮಗೆ ವಿಷಯಗಳನ್ನು ತಿಳಿಸಿಕೊಡ್ತಾರೆ. ಇನ್ನು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೈಯರ್ ಪೊಸಿಷನ್ಗೆ ಸಹ ನೀವು ಹೋಗ್ತೀರಾ. ಮತ್ತು ನಿಮ್ಮ ಒಂದು ಸಾಂಸಾರಿಕ ಜೀವನ ಕೂಡ ತುಂಬ ಚೆನ್ನಾಗಿರತ್ತೆ.
ಒಂದು ವೇಳೆ ಗುರು ಏನಾದರೂ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗದೇ ಇರೋಷ್ಟು ಒಂದು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ವೈವಾಹಿಕ ಜೀವನ ಆಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ಹೆಲ್ತಲ್ಲಾಗಿರ್ಬೋದು, ಹೀಗೆ ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗಬಹುದು. ಸೊ ಇದಕ್ಕೆಲ್ಲ ನೀವು ಹೆಚ್ಚು ಹೆಚ್ಚು ಗುರು ಸೇವೆಯನ್ನು ಮಾಡ್ತಾ ಬಂದರೆ ಸ್ವಲ್ಪ ಮಟ್ಟಿಗಾದ್ರೂ ಪ್ರಾಬ್ಲಮ್ಸಿಂದ ಹೊರಬಂದು ನೆಮ್ಮದಿಯ ಜೀವನವನ್ನು ಕಾಣಬಹುದು. ಎರಡನೇದು ಗುರುದಶೆ ಶನಿ ಭುಕ್ತಿ. ಯೂಶ್ವಲಿ ನಮ್ಮ ಹಿರಿಕರೆಲ್ಲ ಮಾತಾಡುವಾಗ ಹೇಳ್ತಾ ಇರ್ತಾರೆ, ನಮಗೆ ಏನಾದರೂ ಒಳ್ಳೇದಾಗಬೇಕಂದ್ರೆ ಗುರು ಶನಿ ಚೆನ್ನಾಗಿರಬೇಕು ಅಂತ. ಸೊ ಇದನ್ನೆಲ್ಲ ನಾವು ಕೇಳೇ ಇರ್ತೀವಿ. ಹಾಗಾಗಿ ಈ ಒಂದು ಗುರುದಶೆ ಶನಿ ಭುಕ್ತಿಯಲ್ಲಿ ನೀವು ಯಾವ ರೀತಿಯ ಕರ್ಮಗಳನ್ನು ಮಾಡಿರ್ತೀರೋ ಅದೇ ರೀತಿ ಫಲಗಳನ್ನು ನೀವು ಪಡಿತೀರಾ. ನಿಮ್ಮ ಜಾತಕದಲ್ಲಿ ಗುರು ಶನಿ ಚೆನ್ನಾಗಿದ್ದಾರೆ ಅಂದರೆ ನೀವು ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಆಸ್ತಿ, ಹಣ, ಸಂಪತ್ತನ್ನು ಗಳಿಸ್ಕೊಳ್ತೀರಾ. ಮತ್ತು ಕಾನೂನು ನ್ಯಾಯ ನೀಡ್ತಕ್ಕಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಈ ಒಂದು ದಶಾಭುಕ್ತಿ ಅದ್ಭುತ ಸಮಯ ಅಂತಲೇ ಹೇಳಲಾಗತ್ತೆ. ಒಂದು ವೇಳೆ ಶನಿ ನಿಮ್ಮ ಜಾತಕದಲ್ಲಿ ಏನಾದರೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀವು ಸಾಕಷ್ಟು ದುಃಖಕರ ಘಟನೆಗಳು, ಆರೋಗ್ಯ ಸಮಸ್ಯೆ, ಸಂಬಂಧಗಳಲ್ಲಿ ಕಿರಿಕಿರಿ ಮತ್ತು ಸಮಾಜದಲ್ಲಿ ಅವಮಾನ ಆಗಂತಹ ಘಟನೆಗಳು, ಈ ಎಲ್ಲ ಒಂದು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಯಾರೆಲ್ಲ ಫೇಸ್ ಮಾಡಬೇಕಾಗತ್ತೆ ಅವರು ನಿಮಗೆ ಹತ್ತಿರ ಇರ್ತಕ್ಕಂಥ ಯಾರಾದರೂ ಒಬ್ಬರು ಅದ್ಭುತ ಜ್ಯೋತಿಷಿಗಳನ್ನು ಭೇಟಿ ಮಾಡಿ ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಮೂರನೇದು ಗುರುದಶೆ ಬುಧ ಭುಕ್ತಿ. ಗುರು ಜ್ಞಾನಕಾರಕ ಆದರೆ ಬುಧ ಬುದ್ಧಿವಂತಿಕೆಗೆ ಕಾರಕ ಗ್ರಹವಾಗಿದ್ದು, ಈ ಒಂದು ದಶಾಭುಕ್ತಿಯ ಸಮಯದಲ್ಲಿ ನೀವು ನಿಮ್ಮ ಆಸಕ್ತಿಗೆ ತಕ್ಕಂತಹ ವಿಷಯಗಳಲ್ಲಿ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸ್ಕೊಂಡು ತಮ್ಮ ಒಂದು ಬೌದ್ಧಿಕ ಸಾಮರ್ಥ್ಯವನ್ನು ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿಸ್ಕೊಳ್ತೀರಾ. ಈ ಒಂದು ನಿಮ್ಮ ಬುದ್ಧಿವಂತಿಕೆಯನ್ನು ನೀವು ಬಳಸ್ಕೊಂಡು ನೀವು ಕೆಲಸ ಮಾಡ್ತಕ್ಕಂತಹ ಕ್ಷೇತ್ರಗಳಲ್ಲಿ ಹೈಯರ್ ಪೊಸಿಷನ್ಗೆ ಹೋಗಬಹುದು. ನಿಮ್ಮ ಒಂದು ಬುದ್ಧಿವಂತಿಕೆ ಕೆಲಸಗಳನ್ನು ನಿಮ್ಮ ಬಾಸ್ಗಳು ಗುರುತಿಸ್ತಾರೆ, ಗುರುತಿಸಿ ನಿಮಗೆ ಪ್ರಮೋಷನನ್ನು ಸಹ ಕೊಡ್ತಾರೆ. ಇನ್ನು ಬಿಸ್ನೆಸ್ ಫೀಲ್ಡ್ನಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭವೂ ಸಹ ಸಿಗತ್ತೆ, ಹೆಚ್ಚೆಚ್ಚು ಹಣವನ್ನು ನೀವು ಗಳಿಸ್ತೀರಾ. ವಿದ್ಯಾರ್ಥಿಗಳ ಲೈಫಲ್ಲಿ ಏನಾದರೂ ಈ ಒಂದು ದಶಾಭುಕ್ತಿ ಬಂದರೆ ನೀವು ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ತೀರಾ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಗುರು ಬುಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಮೆಮೊರಿ ಪ್ರಾಬ್ಲಮ್ಸ್ ಬರಬಹುದು, ಹಣಕಾಸಿನ ಸಮಸ್ಯೆಗಳು ಬರಬಹುದು, ಹೀಗೆ ಕೆಲವೊಂದಷ್ಟು ಸಮಸ್ಯೆಗಳು ಬರುತ್ತೆ. ಸೊ ಈ ಥರ ನೆಗೆಟಿವ್ ಗುರು ಅಥವಾ ಬುಧವನ್ನು ಹೊಂದಿರತಕ್ಕಂಥ ಜಾತಕರು ಯಾರಾದರೂ ಇದ್ದರೆ ನೀವು ಬಡ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಬೇಕಾಗತಕ್ಕಂತಹ ಒಂದಷ್ಟು ಸಾಮಗ್ರಿಗಳನ್ನು, ಅಂದರೆ ಪುಸ್ತಕ ಆಗಿರ್ಬೋದು, ಪೆನ್ನು, ಈ ರೀತಿ ಅವಶ್ಯಕ ವಸ್ತುಗಳನ್ನು ಕೊಡಿಸೋದ್ರ ಮೂಲಕ ಈ ಒಂದು ನೆಗೆಟಿವ್ ಇಂಪ್ಯಾಕ್ಟ್ಸಿಂದ ಹೊರಬರಬಹುದು.
ನೆಕ್ಸ್ಟು ಗುರು ದಶೆ ಕೇತುಭುಕ್ತಿ. ಗುರು ಧರ್ಮಕಾರಕ ಆದರೆ ಕೇತು ಆಳವಾದ ಒಂದು ಆಧ್ಯಾತ್ಮಿಕ ಜ್ಞಾನಕ್ಕೆ ಕಾರಕ. ಸೊ ಈ ಒಂದು ದಶಾಭುಕ್ತಿಯಲ್ಲಿ ನೀವು ಹೆಚ್ಚಿನ ಆಧ್ಯಾತ್ಮಿಕತೆ ಕಡೆಗೆ ಒಲವನ್ನು ಬೆಳೆಸ್ಕೊಳ್ತೀರಾ. ಧ್ಯಾನ, ಭಜನೆ, ಸತ್ಸಂಗ ಇಂತಹ ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಸಭೆ ಸಮಾರಂಭಗಳು ಎಲ್ಲಿ ನಡೀತಾ ಇರುತ್ತೋ ಅಲ್ಲೆಲ್ಲ ನೀವು ಭಾಗಿಯಾಗಲಿಕ್ಕೆ ಇಚ್ಛಿಸ್ತೀರಾ. ಮತ್ತು ಲೌಕಿಕ ವಿಷಯಗಳ ಬಗ್ಗೆ ನಿಮಗೆ ಆಸಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಅಂತ ಹೇಳಿದ್ರೆ ಮನೆಯೇ ಅಂದರೆ ಎಲ್ಲರನ್ನೂ ದೂರ ಮಾಡ್ಕೊಳ್ತೀರಾ ಅಂತ ಅಲ್ಲ. ಸೊ ನಿಮ್ಮದು ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ಅದನ್ನು ಮಾಡ್ತಾ ಇರ್ತೀರಾ, ಅದನ್ನು ಡಿಟ್ಯಾಚ್ಮೆಂಟಾಗಿ ಮಾಡ್ತೀರಾ, ಹೆಚ್ಚು ಅಟ್ಯಾಚ್ಮೆಂಟಿಂದ ಮಾಡೋದಿಲ್ಲ. ಅಂದರೆ ನಿಮ್ಮ ಆಸಕ್ತಿ ಭಗವಂತ, ನಾನು ಯಾರು, ಭಗವಂತ ಪರಮಾತ್ಮ, ಹೀಗೆ ಆಧ್ಯಾತ್ಮಿಕತೆ ಕಡೆಗೆ ಇರುತ್ತೆ. ನೆಕ್ಸ್ಟು ಗುರುದಶೆ ಶುಕ್ರಭುಕ್ತಿ. ಗುರು ಮತ್ತು ಶುಕ್ರ ಈ ಎರಡೂ ಗ್ರಹಗಳು ಅತ್ಯಂತ ಶುಭ ಗ್ರಹಗಳೇ ಆಗಿರೋದ್ರಿಂದಾಗಿ ಈ ಒಂದು ದಶಾಭುಕ್ತಿಯ ಸಮಯವನ್ನು ನೀವು ಉತ್ತಮ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬಹುದು. ಅಂದರೆ ಹಣಕಾಸಾಗಿರ್ಬೋದು, ಸಂಸಾರ, ಸಮಾಜ, ಹೀಗೆ ಹಲವಾರು ವಿಚಾರಗಳಲ್ಲಿ ಲಾಭವನ್ನು ಪಡೆದುಕೊಳ್ಬಹುದು. ಮತ್ತು ಯಾರಾದರೂ ತುಂಬ ವರ್ಷಗಳಿಂದ ಪ್ರಯತ್ನ ಪಟ್ಟರು ಮದುವೆನೇ ಆಗ್ತಾ ಇಲ್ಲ, ಹುಡುಗ ಅಥವಾ ಹುಡುಗಿ ಸಿಗ್ತಾ ಇಲ್ಲ ಅಂತಕ್ಕಂಥವ್ರು ಈ ಒಂದು ದಶಾಭುಕ್ತಿಯ ಸಮಯದಲ್ಲಿ ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ವಿವಾಹ ಆಗತ್ತೆ. ಮತ್ತು ನಿಮ್ಮ ಒಂದು ಲೌಕಿಕ ಜೀವನಕ್ಕೆ ಬೇಕಾದಂತಹ ಎಲ್ಲ ಸೌಲಭ್ಯ ಸೌಕರ್ಯಗಳನ್ನು ಸಹ ನೀವು ಪಡೆದುಕೊಳ್ತೀರಾ. ಅಂದರೆ ಮನೆ, ವಾಹನ, ಒಳ್ಳೊಳ್ಳೆ ಬಟ್ಟೆಗಳಾಗಿರಬಹುದು, ಒಳ್ಳೊಳ್ಳೆ ಆಹಾರ, ಹೀಗೆ ನಿಮ್ಮ ಒಂದು ಸಂತೋಷಕರ ಪ್ರೀತಿ ಜೀವನಕ್ಕೆ ಏನೆಲ್ಲ ಬೇಕೋ ಅವುಗಳನ್ನು ನೀವು ಪಡೆದುಕೊಳ್ತೀರಾ. ಜೊತೆಗೆ ಸತಿಪತಿಗಳ ಬಾಂಧವ್ಯ ತುಂಬ ಚೆನ್ನಾಗಿರತ್ತೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಶುಕ್ರ ಏನಾದರೂ ಚೆನ್ನಾಗಿಲ್ಲ ಅಂದರೆ ನೀವು ಮಹಿಳೆಯರಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತೀರಾ. ನೆಕ್ಸ್ಟು ಗುರುದಶೆ ರವಿಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿರತ್ತೆ. ನಿಮ್ಮ ಯಾವುದಾದ್ರೂ ಸರ್ಕಾರಿ ಕೆಲಸಗಳು ಕಾರಣಾಂತರಗಳಿಂದ ನಿಂತಿದ್ದರೆ ನೀವು ಅದನ್ನು ಈ ದಶಾಭುಕ್ತಿ ಬಂದಂತಹ ಸಮಯದಲ್ಲಿ ಏನಾದರೂ ಪ್ರಯತ್ನ ಪಟ್ಟರೆ ಆ ಕೆಲಸಗಳು ಖಂಡಿತ ಆಗತ್ತೆ. ನಿಮ್ಮ ಮತ್ತು ನಿಮ್ಮ ಕುಟುಂಬದೊಂದಿಗಿನ ಬಾಂಧವ್ಯ ತುಂಬ ಚೆನ್ನಾಗಿರತ್ತೆ. ಒಂದು ವೇಳೆ ರವಿ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂತಂದರೆ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮಧ್ಯೆ ವೈಮನಸ್ಸು ಉಂಟಾಗ್ತಕ್ಕಂಥದ್ದು, ಆಗಿಂದಾಗೆ ನಿಮ್ಮ ದೇಹದ ಎನರ್ಜಿ ಕಡಿಮೆ ಆಗ್ತಕ್ಕಂಥದ್ದು, ತಲೆನೋವು, ಶತ್ರುಗಳು ಹೆಚ್ಚಾಗೋದು, ಉದ್ಯೋಗ ಸ್ಥಳದಲ್ಲಿ ಕಿರಿಕಿರಿ, ತಂದೆ ಮಕ್ಕಳ ಮಧ್ಯೆ ಸುಮ್ಮ ಸುಮ್ಮನೆ ಜಗಳಗಳು ಬರ್ತಕ್ಕಂಥದ್ದು, ಹೀಗೆ ಕೆಲವೊಂದಷ್ಟು ಸಮಸ್ಯೆಗಳನ್ನು ನೀವು ಎದುರಿಸ್ಬೇಕಾಗತ್ತೆ. ಈ ಪ್ರಾಬ್ಲಮ್ಸ್ಗಳಿಗೆ ಪರಿಹಾರವಾಗಿ ನೀವು ಸೂರ್ಯೋದಯಕ್ಕಿಂತ ಬೇಗನೆ ಎದ್ಬಿಟ್ಟು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಕೆಲವೊಂದಷ್ಟು ಮಂತ್ರ ಪಠಣೆಗಳನ್ನು ಮಾಡೋದ್ರಿಂದ ಈ ಸಮಸ್ಯೆಗಳಿಂದ ನೀವು ಹೊರಬರಬಹುದು.
ನೆಕ್ಸ್ಟು ಗುರು ದಶೆ ಚಂದ್ರಭುಕ್ತಿ. ಗುರು ಮತ್ತು ಚಂದ್ರ ಎರಡು ಗ್ರಹಗಳು ಮಿತ್ರ ಗ್ರಹಗಳು ಮತ್ತು ಶುಭ ಗ್ರಹಗಳು ಆಗಿರೋದ್ರಿಂದಾಗಿ ಈ ಒಂದು ದಶಾಭುಕ್ತಿಯಲ್ಲಿ ನೀವು ಹೆಚ್ಚಿನ ಲಾಭಗಳನ್ನೇ ಪಡೆದುಕೊಳ್ತೀರಾ. ನಿಮ್ಮ ಕುಟುಂಬದಲ್ಲಿ ಏನೋ ಒಂದು ರೀತಿಯ ಸುಖ, ಶಾಂತಿ, ನೆಮ್ಮದಿ, ಸಂತೋಷದ ವಾತಾವರಣ ಇರುತ್ತೆ. ಯಾರಾದರೂ ಡೈರಿ ಪ್ರಾಡಕ್ಟ್ಸ್ನ ಇಷ್ಟಪಡಲ್ಲ ಅನ್ನೋ ಅಂಥವ್ರು ಇದ್ದರೆ ಅವರು ಸಹ ಈ ಒಂದು ದಶಾಭುಕ್ತಿಯಲ್ಲಿ ಈ ಸಿಹಿ ಪದಾರ್ಥಗಳು, ಹಾಲಿನಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಒಟ್ಟಾರೆ ಆರ್ಥಿಕ, ಸಾಮಾಜಿಕ, ಕೌಟುಂಬಿಕ ಜೀವನ ತುಂಬ ಚೆನ್ನಾಗಿರುತ್ತೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ನೆಗೆಟಿವ್ ಚಂದ್ರ ಏನಾದರೂ ಇದ್ದರೆ ನಿಮಗೆ ಸಂಬಂಧಗಳಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ನೆಕ್ಸ್ಟು ಗುರು ದಶೆ ಕುಜಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ನೀವು ಭೂಮಿಯಿಂದ ಅಥವಾ ಭೂಮಿಯ ಮೂಲಗಳಿಂದ ಲಾಭವನ್ನು ಪಡೆದುಕೊಳ್ತೀರ. ಅಂದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭವನ್ನು ಅವರು ಪಡೆದುಕೊಳ್ಬಹುದು. ಇನ್ನು ರೈತರುಗಳು ಸಹ ಒಂದು ಲಾಭವನ್ನು, ತಕ್ಕ ಮಟ್ಟಿಗೆ ಲಾಭವನ್ನು ಪಡೆದುಕೊಳ್ಬಹುದು. ನಿಮ್ಮ ಮತ್ತು ನಿಮ್ಮ ಒಡ ಹುಟ್ಟಿದವರೊಂದಿಗಿನ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ಒಂದು ವೇಳೆ ನೆಗೆಟಿವ್ ಕುಜ ಏನಾದರೂ ನಿಮ್ಮ ಜಾತಕದಲ್ಲಿ ಇದ್ದರೆ ನಿಮಗೆ ಈ ಒಂದು ದಶಾಭುಕ್ತಿಯಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರಬಹುದು. ಅನಾವಶ್ಯಕ ಶತ್ರುತ್ವ, ವಾದ ವಿವಾದಗಳು ಮತ್ತು ಆಸ್ತಿ ವಿಷಯಗಳಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಹಣಕಾಸಿನ ತೊಂದರೆ, ಈ ರೀತಿಯ ಕೆಲವೊಂದಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಕೊನೆಯದಾಗಿ ಗುರುದಶೆ ರಾಹುಭುಕ್ತಿ. ಈ ಒಂದು ದಶಾಭುಕ್ತಿಯಲ್ಲಿ ನೀವು ಸ್ವಲ್ಪ ಅಹಂಕಾರದ ಮನೋಭಾವನೆಯನ್ನು ವ್ಯಕ್ತಪಡಿಸ್ತೀರ. ಸೊ ಈ ನಿಮ್ಮ ಒಂದು ಅಹಂಕಾರದ ಮನೋಭಾವದಿಂದ ಅನವಶ್ಯಕ ವಾದವಿವಾದಗಳು ಹುಟ್ಕೊಳ್ತವೆ. ಹಾಗೆ ಸಂಬಂಧಗಳಿಂದ ದೂರ ಉಳಿತೀರ. ಸಮಾಜದಲ್ಲೂ ಸಹ ಇವನು ಅಹಂಕಾರಿಯಪ್ಪ, ಇವನನ್ನು ಹತ್ತಿರ ಸೇರಿಸಿದ್ರೆ ನಮಗೇನೆ ತೊಂದರೆ ಅಂತ ಹೇಳಿ ಅವರು ಸಮಾಜನೂ ಸಹ ನಿಮ್ಮನ್ನು ದೂರ ಇಡಬಹುದು. ಆರೋಗ್ಯ ವಿಷಯದಲ್ಲಿ ನೋಡೋದಾದರೆ ನಿಮಗೆ ಬಾಡಿ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಕೆಲವೊಂದು ಇನ್ಫೆಕ್ಷನ್ಸ್ ಅಂದರೆ ಅಲರ್ಜಿ ಆಗ್ತಕ್ಕಂತಹದ್ದು ಬರುತ್ತೆ. ಸೊ ಈ ಒಂದು ನೆಗೆಟಿವ್ ಇಂಪ್ಯಾಕ್ಟ್ಸ್ಗೆ ನೀವು ಪರಿಹಾರವಾಗಿ ಯಾವುದಾದ್ರೂ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡ್ತಕ್ಕಂಥದ್ದು, ಮಂತ್ರ ಪಠನೆ, ಧ್ಯಾನ ಅಭ್ಯಾಸಗಳಿಂದ ಈ ನೆಗೆಟಿವ್ ಇಂಪ್ಯಾಕ್ಟ್ಸಿಂದ ನೀವು ಹೊರಬರಬಹುದು.
ಸೊ ಇದಿಷ್ಟಾಗಿತ್ತು ಗುರುದಶೆಯಲ್ಲಿ ನಮಗೆ ಬರ್ತಕ್ಕಂತಹ ಶುಭ ಮತ್ತು ಅಶುಭ ಘಟನೆಗಳನ್ನು ಇತರೆ ಗ್ರಹಗಳ ಭುಕ್ತಿಯ ಸಹಾಯದಿಂದ ಯಾವ ರೀತಿ ತಿಳಿದುಕೊಳ್ಳಬಹುದು ಎಂಬುದರ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಶುಕ್ರದಶೆ ಮತ್ತು ಭುಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.